ಓಂ ಪ್ರಿಯಾಂಗುಲಿಕಭಾಸಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತೋ ತಂ ಬುಧಂ ಪ್ರಣಮಾಮ್ಯಹಂ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಹೀಗೆ ಬರ್ತಕ್ಕಂಥ ಹದಿಮೂರನೇ ತಾರೀಕು ವಿಶೇಷವಾಗಿ kamika ekadashi ಇರ್ತಕ್ಕಂಥದ್ದು. ನಿಮ್ಮ ಕಾಮನೆಗಳನ್ನ ಅಭಿವೃದ್ಧಿ ಮಾಡತಕ್ಕಂಥದ್ದು, ಇಷ್ಟಾರ್ಥಗಳನ್ನ ನೆರವೇರಿಸ್ತಕ್ಕಂಥ ಒಂದು ಏಕಾದಶಿ. ವಿಶೇಷವಾಗಿ ನಮಗೆ ಈ ಹದಿಮೂರನೇ ತಾರೀಕು ಚಂದ್ರ ಕೃತಿಕಾ ನಕ್ಷತ್ರದಲ್ಲಿರ್ತಕ್ಕಂಥ ಸಮಯ. ನಾವು ಏನ್ ಮಾಡ್ಬೋದು ವಿಶೇಷವಾಗಿ ನೋಡಿ, ಚಾತುರ್ಮಾಸ್ಯ ಪ್ರಾರಂಭ, ವಿಶೇಷವಾದಂಥ ಏಕಾದಶಿ. ಚಾತುರ್ಮಾಸದಲ್ಲಿ ವಿಷ್ಣು ಯೋಗ ನಿದ್ರೆಗೆ ಜಾರ್ತಕ್ಕಂಥ ಸಮಯ ನಮಗೆಲ್ಲರಿಗೂ ಗೊತ್ತಿದೆ. ಈಗ ಪ್ರತಿಯೊಂದು ಮಠ ಮಂದಿರಗಳಲ್ಲಿ ಚಾತುರ್ಮಾಸ್ಯ ಆರಾಧನೆ, ದೇವತಾರಾಧನೆ, ದೇವತಾ ಆರಾಧನೆಗೆ ಮೀಸಲಿರ್ತಕ್ಕಂಥದ್ದು ಕಾರ್ತೀಕ ಮಾಸದವರೆಗೂ ನಾಲ್ಕು ತಿಂಗಳ ಕಾಲ ನಾವು ನಮ್ಮ ದೇಹದ ಅಭಿವೃದ್ಧಿ, ದೇಹದ ಅಭಿವೃದ್ಧಿ ಅಂದ್ರೆ ಆರೋಗ್ಯದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಇಷ್ಟಾರ್ಥ ಕಾಮನೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೋಡಿ, ಪೂರ್ವಜರು ನಮಗೆ ಕೆಲವೊಂದು ಮಾಹಿತಿಗಳನ್ನ ನಿಖರವಾಗಿ ಇಂಥ ಇಂಥ ಸಮಯದಲ್ಲಿ ಅಭಿವೃದ್ಧಿಯ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಹದಿನೈದು ದಿವಸಕ್ಕೊಮ್ಮೆ ಬರ್ತಕ್ಕಂಥ ಏಕಾದಶಿ ನಮಗೆ ಸರ್ವೇ ಸಾಮಾನ್ಯವಾಗಿ ನಾವು ಯಾವಾಗ ಮಾಡಿರ್ತ ಎಲ್ಲ ಅವರು ಪ್ರೀ ಡಿಟರ್ಮೈಂಡ್ ಆಗಿ ಮಾಡಿದ್ದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇದ್ದೇ ಇರುತ್ತೆ. ಭೂಮಿ, ಚಂದ್ರ ಮತ್ತೆ ಸೂರ್ಯನ ಒಂದೇ ಲೀನಿಯರ್ ಇರ್ತಕ್ಕಂಥದ್ದು ಏಕಾದಶಿ ಹನ್ನೊಂದನೇ ದಿನ ಅಂತ ನಾವು ಕರಿತೀವಿ. ಈ ಒಂದು ಕಾಲಘಟ್ಟದಲ್ಲಿ ನಾವು ವಿಷ್ಣುವಿನ ಆರಾಧನೆಯನ್ನ ಮಾಡಿದಾಗ ವಿಷ್ಣು ನಮಗೆ ಗೊತ್ತಿರಬೇಕು ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಧನಾಭಿವೃದ್ಧಿ ಕೊಡ್ತಕ್ಕಂಥದ್ದು, ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಅದನ್ನ ಫೇಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಕೊಡ್ತಕ್ಕಂಥದ್ದು ವಿಷ್ಣುವಿನ ತತ್ವ ನಮಗೆ ಗೊತ್ತಿರಬೇಕು. ವಿಷ್ಣುವನ್ನ ಆರಾಧನೆ ಮಾಡೋದು ಬಹಳ ಕಷ್ಟದ ಸಂಗತಿ. ಈಶ್ವರ ಬೇಕಾದ್ರೆ ಬೇಗ ಒಲಿತಾರೆ, ಆದ್ರೆ ವಿಷ್ಣು ನಾವು ಕಠಿಣ ಶ್ರಮದಿಂದ ಉಪವಾಸ ಇದ್ದು ಆತನನ್ನ ನಾವು ಸ್ಮರಣೆ ಮಾಡಿದಾಗ ಖಂಡಿತ ಬಹಳ ವಿಶೇಷವಾಗಿ. ಉಪವಾಸ ಅಂದ್ರೆ ದೇವರ ಸಾನ್ನಿಧ್ಯ, ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥದ್ದು. ಅಂದ್ರೆ ದೇವರ ಸಾನ್ನಿಧ್ಯ ಅಂದ್ರೆ ತಪ್ಪು ತಿಳ್ಕೊಬೇಡಿ, ಉಪವಾಸ ಇದ್ರು ಗುರುಗಳೇ ನನ್ಗಾಗಲ್ಲ, ಶುಗರ್ ಇದೆ, ಮತ್ತೊಂದಿದೆ, ಲಘು ಉಪಹಾರಗಳನ್ನ ಮಾಡ್ಕೊಳ್ಳಿ. ವಿಷ್ಣುವಿನ ನಾಮಸ್ಮರಣೆಯನ್ನು ಇಡೀ ದಿವಸ, ಯಾಕೆಂದ್ರೆ ನಿಮ್ಮ ಕಾಮಾರ್ಥ ಇಷ್ಟಾರ್ಥ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ವಿಶೇಷವಾದಂಥ ಒಂದು ಏಕಾದಶಿ ಇರೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಜಾಸ್ತಿ ಆಗುತ್ತೆ. ನಿಮ್ಗೇನು ನೋಡಿ ವಿಶೇಷವಾಗಿ ಏನ್ ಮಾಡ್ಬೋದು, ವಿಷ್ಣುವಿಗೆ ಮಲ್ಲಿಗೆ ಹಾರವನ್ನ ಹಾಕ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನಿಮ್ಗೆ ಏನ್ ಇಷ್ಟಾರ್ಥ ಇದೆ, ನಿಮ್ಮ ಕಾಮನೆಗಳೇನಿದೆ ಒಂದು ಪೇಪರಲ್ಲಿ ಬರೀಲಿ. ವಿಶೇಷವಾಗಿ ನೀವು ಪೇಪರಲ್ಲಿ ಬರಿಬೇಕಾದ್ರೂ ಕೂಡ ಹಸಿರು ಇಂಕನ್ನ ಬಳಸ್ತಕ್ಕಂಥ ಕೆಲಸ ಮಾಡಿ. ಹಸಿರು ಇಂಕಂತ ಕೆಲಸವನ್ನ ಮಾಡಿ ಆ ಇಷ್ಟಾರ್ಥವನ್ನ ಬರೆದು ನಿಮ್ಮ ಮನಸ್ಸಿನ ಕಾಮನೆಗಳನ್ನ ಒಳ್ಳೆಯ ವಿಚಾರಗಳಲ್ಲಿ ಬರೀರಿ. ಆರೋಗ್ಯದಲ್ಲೇ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರ, ಕೆಟ್ಟ ಆಲೋಚನೆಗಳನ್ನ ಬರೆದ್ರೆ ಖಂಡಿತವಾಗಿ ಶಾಪವಾಗಿ ಪರಿಣಾಮ ಆಗುತ್ತೆ.
ನೆನಪಿಟ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನು ಆ ಪೇಪರಲ್ಲಿ ಬರೆದು ವಿಷ್ಣುವಿನ ಪಾದ ಅಥವಾ ನಿಮ್ಮ ಮನೆಯಲ್ಲೇ ವಿಷ್ಣು ಫೋಟೋ ಇದೆ ಅಲ್ಲೇ ಟ್ಯಾಗ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಒಂದು ಮಲ್ಲಿಗೆ ಹಾರವನ್ನು ಹಾಕಿ, ಖಂಡಿತವಾಗಿ ನಿಮ್ಮ ಇಷ್ಟಾರ್ಥಗಳು ಈ ಈ ಒಂದು ದಿವಸದಂದು ಈಡೇರುತ್ತೆ. ಏಕೆಂದರೆ ಚಂದ್ರ ಉಚ್ಚ ರಾಶಿಯಲ್ಲಿದೆ. ಉಚ್ಚ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿದ್ದಾಗ ಉಚ್ಚ ರಾಶಿಯಲ್ಲಿದೆ. ನಿಮ್ಮ ಮನಸ್ಸು ಚಂದ್ರ ಆಡಳಿತ ಮಾಡ್ತಕ್ಕಂಥ, ನೋಡಿ ಎಷ್ಟು ಕೋಇನ್ಸಿಡೆನ್ಸ್ ಇದೆ ಅಂತೆ. ಚಂದ್ರ ಆಡಳಿತ ಮಾಡ್ತಕ್ಕಂಥದ್ದು ಮನಸ್ಸು. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಕಾಮನೆಗಳನ್ನು ಜೊತೆಗೆ ಏಕಾದಶಿ ಇರೋದ್ರಿಂದ ನಿಮಗೆ ಅಭಿವೃದ್ಧಿಯ ಸಂಕೇತ. ಬಹಳ ವಿಶೇಷವಾದಂಥ kamika ekadashi ಇರೋದ್ರಿಂದ ನೀವು ಅಭಿವೃದ್ಧಿಯನ್ನು ಕೊಟ್ಕೊಳ್ತೀರಾ. ಇಡೀ ದಿವಸ ಇಡೀ ದಿವಸ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಆರೋಗ್ಯದಲ್ಲಿ ಸಮಸ್ಯೆ ಇದೆಯಾ? ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಲಶಾಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣುವೇ ನಮಃ. ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಇಡೀ ದಿವಸ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಇಲ್ಲ ಗುರುಗಳೇ, ನಾನು ಚೆನ್ನಾಗಾಗಬೇಕು, ನನ್ನ ಇಷ್ಟಾರ್ಥ ಕಾಮನೆಗಳಾಗಬೇಕು ಅಂದರೆ ಸರಳವಾಗಿ ಪ್ರತಿ ದಿವಸ ಮನಸ್ಸಲ್ಲೇ ನೀವೇನಾದರೂ ಕೆಲಸ ಮಾಡ್ತಾರೆ, ಕೆಲಸ ಬಿಟ್ಟು ಹೋಗೋಕ್ಕಾಗಲಿಲ್ವಾ, ಏನಾದರೂ ಕೆಲಸ ಮಾಡ್ತಾ ಇರಿ, ಉಪವಾಸ ಇರಿ. ಉಪವಾಸ ಇದ್ದು ಶುಭ್ರವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಳ್ಳಿ. ಖಂಡಿತವಾಗಿ ವಿಶೇಷವಾಗಿ ಫಲ ಸಿಗುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.